ಪಕ್ಷಕ್ಕೆ, KRS Party ಗೆ, ಭ್ರಷ್ಟರೇ,
ಕೊಯ್ತು ರಾಜಕಾರಣಿ ಬಿಡಿ ತೊಲಗಿ,
ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ,
ಬಿಡುಗಡೆ ಬಿಡುಗಡೆ,
ಭ್ರಷ್ಟರಿಂದ ಬಿಡುಗಡೆ,
ಬೆಂಬಲಿಸಿ ಬೆಂಬಲಿಸಿ,
KRS ಬೆಂಬಲಿಸಿ,
ವೋಟ್ ಮಾಡಿ ಡೊನೇಟ್ ಮಾಡಿ,
KRSಗೆ ಸಪೋರ್ಟ್ ಮಾಡಿ,
ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, KRS Party ಗೆ, ಕರ್ನಾಟಕ ರಾಜ್ಯ ಸಮಿತಿ ಪಕ್ಷಕ್ಕೆ, ಬ್ಯಾಟರಿ ಟಾರ್ಚ್ ಗುರುತಿಗೆ. ಆತ್ಮೀಯ ಗದಗ್ನ ಬಂಧುಗಳೇ, ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚುನಾವಣಾ ಪ್ರಚಾರ. ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿರುವಂತಹ ಗದಗ್ನಲ್ಲಿ ಇಂದು ಪ್ರಚಾರಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನ ಕೋರ್ತೀನಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ತನು ಚಿಕ್ಕಣ್ಣ ಯಾದವ್ ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ KRS ಪಕ್ಷದ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷೆ ಜನನಿ ವತ್ಸಲರವರು ಅವರಿಗೆ ಹಾರವನ್ನು ಹಾಕ್ಬೇಕು, ಮಾಲಾರ್ಪಣೆ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಹಾವೇರಿ ಲೋಕಸಭಾ ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ ತನು ಯಾದವ್ ರವರಿಗೆ ಕ್ರಮ ಸಂಖ್ಯೆ ಐದು.
ಬಂಧುಗಳೇ, ಗದಗ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತ ವೀರಪ್ಪ ಕಟ್ಕೀರ್ ಅವರಿಗೆ ಸ್ವಾಗತ. ಪ್ರಧಾನ ಕಾರ್ಯದರ್ಶಿಗಳಾದಂತ ವೀರಂಗೌಡ ಮುಗ್ನೂರ್ ಅವರಿಗೂ ಸ್ವಾಗತವನ್ನ ಕೋರ್ತಾ ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೂ ಸೈನಿಕರಿಗೂ ಸ್ವಾಗತ. ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ ಐದು ವರ್ಷಗಳಿಂದ ರಾಜ್ಯಾದ್ಯಂತ ಸರ್ಕಾರಿ ಕಚೇರಿಗಳಲ್ಲಿ ನಡೀತಿರುವಂತಹ ಅಕ್ರಮ, ಅನ್ಯಾಯ, ಭ್ರಷ್ಟಾಚಾರದ ವಿರುದ್ಧ ಹೋರಾಟಗಳನ್ನ ಮಾಡ್ತಾ ರಾಜ್ಯವನ್ನ ಭ್ರಷ್ಟಾಚಾರ ಮುಕ್ತ, ಲಂಚ ಮುಕ್ತ ರಾಜ್ಯವನ್ನಾಗಿ ನಿರ್ಮಾಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ತಹಸೀಲ್ದಾರ್ ಕಚೇರಿಗಳಿಗೆ ಭೇಟಿ ಕೊಟ್ಟು ಸೋಷಿಯಲ್ ಆಡಿಟ್ ಮಾಡುವ ಮುಖಾಂತರ ಸರ್ಕಾರ, ರಾಜ್ಯ ಸರ್ಕಾರಗಳ ಗಮನ ತರಿಸಿ ತಾಲೂಕು ಕಚೇರಿಗಳಲ್ಲಿರುವಂತಹ ಅವ್ಯವಸ್ಥೆಗಳ ಬಗ್ಗೆ, ಸಾರ್ವಜನಿಕರಿಗಾಗ್ತಾ ಇದ್ದಂತಹ ತೊಂದರೆಗಳ ಬಗ್ಗೆ ಮಾತನಾಡಿರುವಂತಹ ಏಕೈಕ ರಾಜಕೀಯ ಪಕ್ಷ KRS ಪಕ್ಷ. ನಾವು ಭೇಟಿ ಕೊಟ್ಟಂತಹ ಸಂದರ್ಭಗಳಲ್ಲಿ ಸುಮಾರು ತಹಸೀಲ್ದಾರ್ ಕಚೇರಿಗಳಲ್ಲಿ ಶೌಚಾಲಯಗಳಿರಲಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇರಲಿಲ್ಲ, ಸಾರ್ವಜನಿಕರು ಹೋದಾಗ ಅವರನ್ನ ಕೂರಿಸಿ ಮಾತನಾಡುವಂತ ವ್ಯವಸ್ಥೆಗಳಿರಲಿಲ್ಲ, ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಐಡಿ ಕಾರ್ಡ್ಗಳನ್ನ ತರಿಸ್ತಾ ಇರಲಿಲ್ಲ. ತಾಲೂಕು ಕಚೇರಿಯಲ್ಲಿ ಯಾರು ಸಿಬ್ಬಂದಿ, ಯಾರು ಅಧಿಕಾರಿ, ಯಾರು ಮಧ್ಯವರ್ತಿ ಅನ್ನೋದೇ ತಿಳಿತಾ ಇರಲಿಲ್ಲ. ಆ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮುಖ್ಯ ಕಾರ್ಯದರ್ಶಿಗಳಿಗೆ ಅಂದ್ರೆ ಚೀಫ್ ಸೆಕ್ರೆಟರಿಗೆ ಪತ್ರ ಬರೆದು ಈ ರೀತಿಯಾಗಿ ಬಹುತೇಕ ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳು ಯಾರು, ಮಧ್ಯವರ್ತಿಗಳು ಯಾರು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಸಾರ್ವಜನಿಕರು ಯಾರನ್ನ ಭೇಟಿ ಮಾಡಬೇಕು ಅನ್ನೋದು ತಿಳಿತಾ ಇಲ್ಲ ಅಂತ ಹೇಳಿ ಅವರಿಗೆ ಗಮನಕ್ಕೆ ತಂದಂತ ಸಂದರ್ಭದಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಸುಮಾರು ಪತ್ರ ವ್ಯವಹಾರಗಳನ್ನ ಎಲ್ಲಾ ಇಲಾಖೆಗಳಿಗೂ ಮಾಡಿ ಕಡ್ಡಾಯವಾಗಿ ನೀವು ಯಾರು ಸಿಬ್ಬಂದಿ ಇರ್ತಾರೆ, ಅಧಿಕಾರಿಗಳಿರ್ತಾರೆ, ಕಡ್ಡಾಯವಾಗಿ ಕಚೇರಿಯಲ್ಲಿರುವಂತಹ ಸಂದರ್ಭದಲ್ಲಿ ಗುರುತಿನ ಚೀಟಿಯನ್ನ ಧರಿಸಿರ್ಬೇಕು ಮತ್ತು ಮೇಜಿನ ಮೇಲೆ ಪದನಾಮ ಇರಬೇಕು ಅನ್ನುವಂತ ಮಾರ್ಪಾಡುಗಳನ್ನ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಮಾಡುವಂತ ಆಗ್ರಹದ ಮೇಲೆ ಇವತ್ತು ತಂದಿರುವಂತದ್ದು ಬಂಧುಗಳೇ. ಈ ರೀತಿಯಾಗಿ ಯಾವುದೇ ಅಧಿಕಾರವಿಲ್ಲದೆ ಸರ್ಕಾರದ ಇಲಾಖೆಗಳಲ್ಲಿ ಬದಲಾವಣೆಗಳನ್ನ ತರೋದಕ್ಕೆ ಹೊರಟಿರುವಂತಹ ಪಕ್ಷ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ. ಯಾಕೆ ಈ ರೀತಿ ಬದಲಾವಣೆಗಳನ್ನ ರಾಜಕೀಯ ಪಕ್ಷ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ನೀವೆಲ್ಲ ಕೇಳ್ಬೋದು. ಇವತ್ತು ರಾಜಕಾರಣ ಮಾಡ್ತಾ ಇರುವಂತಹ ಮೂರು ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು ಜೆಸಿಬಿ, ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿಗೆ ಇದೆಲ್ಲ ಬೇಕಾಗಿಲ್ಲ. ಯಾಕೆಂದ್ರೆ ಅಧಿಕಾರಿಗಳು ಲಂಚ ತಿನ್ಬೇಕು, ಆ ಲಂಚದ ಪಾಲನ್ನ ರಾಜಕಾರಣಿಗಳಿಗೆ ಕೊಡಬೇಕು. ಆ ಕಾರಣದಿಂದಾಗಿ ಈ ವ್ಯವಸ್ಥೆಯನ್ನ ಸರಿ ಮಾಡಿದ್ರೆ ಇದು ಲಂಚ ಬರಲ್ಲ, ನಾವು ಆ ಲಂಚ ಭ್ರಷ್ಟಾಚಾರದಲ್ಲಿ ನಮಗೆ ಪಾಲ್ ಸಿಗೋಲ್ಲ ಅನ್ನೋ ಕಾರಣಕ್ಕೆ ಈ ರೀತಿಯಾದಂತಹ ವ್ಯವಸ್ಥೆಯನ್ನು ಬದಲಾಯಿಸೋದಕ್ಕೆ ರಾಜಕಾರಣಿಗಳು ಹೊರಟಿಲ್ಲ. ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಆಡಳಿತದಲ್ಲಿ ಭ್ರಷ್ಟಾಚಾರ ಮುಕ್ತ ಮಾಡಿ ಪಾರದರ್ಶಕತೆಯಿಂದ ಆಡಳಿತ ನಡೆಸಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟಗಳನ್ನ ಮಾಡ್ತಾ ಇದೆ. ಇವತ್ತು ರಾಜ್ಯದಲ್ಲಿ ಆಡಳಿತದಲ್ಲಿರುವಂತಹ ಕಾಂಗ್ರೆಸ್ನವರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಯಾವುದಕ್ಕೆ ಜಾಹೀರಾತುಗಳಿಗೆ, ಅಡ್ವರ್ಟೈಸ್ಮೆಂಟ್ಗಳಿಗೆ ಕೊಡ್ತಾ ಬಿಜೆಪಿಯವರು ರಾಜ್ಯದ ಜನರಿಗೆ ಚೆಂಬನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಬಿಜೆಪಿಯವರು ಅವರು ಸಹ ಕಾಂಗ್ರೆಸ್ಗಿಂತ ನಾವೇನು ಕಮ್ಮಿ ಇಲ್ಲ ಅಂತ ಹೇಳಿ ಅವರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ಕಾಂಗ್ರೆಸ್ನವರು ರಾಜ್ಯದ ಜನರಿಗೆ ಚಿಪ್ಪನ್ನ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಬ್ರು ಹೇಳ್ತಾ ಇರೋದು ಸತ್ಯನೇ. ಏನು ಕಾಂಗ್ರೆಸ್ ಅವರು ಏನ್ ಹೇಳ್ತಾ ಇದ್ದಾರೆ, ಬಿಜೆಪಿ ಅವರು ಏನ್ ಹೇಳ್ತಾ ಇದ್ದಾರೆ, ಇಬ್ರು ಸತ್ಯವನ್ನೇ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಕಾಂಗ್ರೆಸ್ ಅವ್ರು ಕೊಟ್ಟಿರುವಂತದ್ದು ಚಿಪ್ಪು, ಬಿಜೆಪಿ ಅವರು ಕೊಟ್ಟಿರುವಂತದ್ದು ಚೆಂಬು ರಾಜ್ಯದ ಜನರಿಗೆ. ಬಂಧುಗಳೇ, ದಯಮಾಡಿ ಇದನ್ನ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಒಬ್ರಿಂದ ಒಬ್ರು ಕಾಲೆಳಿತ ಅಧಿಕಾರಕ್ಕೆ ಬರಬೇಕು ಅನ್ನೋ ಕಾರಣದಿಂದ. ಆದ್ರೆ ರಾತ್ರಿ ಹೊತ್ತೆಲ್ಲ ಒಂದೇ, ಯಾರು ಗೆದ್ದೋಗ್ತಾರೆ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ಒಂದೇ, ಮತ್ತು ಅವರ ನಾಯಕರ ಮೇಲ್ಗಡೆ ಇರುವಂತಹ ಹೈಕಮಾಂಡ್ಗಳು ಒಂದೇ. ಆದ್ರೆ ರಾಜ್ಯದ ಜನರಿಗೆ ನಾವು ಬೇರೆ ಅವ್ರು ಬೇರೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಪಕ್ಷದ ಕಾರ್ಯಕರ್ತರುಗಳಿಗೆ, ಕಾರ್ಯಕರ್ತರು ಹೊಡೆದಾಡ್ಕೊಂಡು ಸಾಯ್ತಾ ಇರ್ತಾರೆ, ಆಗ ಅವರು ಬೇರೆ ಬೇರೆ, ಗೆದ್ದೋದ್ ಮಾತ್ರ ಎಲ್ಲ ಒಂದೇ. ನನ್ನ ಮಿತ್ರರು ಅರ್ಥ ಮಾಡ್ಕೋಬೇಕು, ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇರೋದು ಜೆಸಿಬಿ ಪಕ್ಷಗಳಲ್ಲಿ. ಇವತ್ತು ನಾನು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ಒಬ್ಬ ಸೈನಿಕರಾಗಿ ಇವತ್ತು ಬೆಂಗಳೂರಿನಿಂದ ಇಲ್ಲಿ ಬಂದು ನಿಂತು ಗದಗ್ನಲ್ಲಿ ಮಾತಾಡ್ತಾ ಇದ್ದೀನಿ ಅನ್ನೋಕೆ ಅದಕ್ಕೆ ಕಾರಣ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರು ನಮಗೆ ಕೊಟ್ಟಿರುವಂತಹ ಸಪೋರ್ಟ್.
ನಮ್ಮ ಪಕ್ಷದ ಅಭ್ಯರ್ಥಿಗಳು ಇವತ್ತು ಯಾರನ್ನು ಹಣವಂತರಲ್ಲ, ಗುಣವಂತರು, ಹಣ ಮಾಡಿರೋರಲ್ಲ, ಗುಣ ಹೊಂದಿರುವಂತವ್ರು, ಕಷ್ಟಪಟ್ಟು ಜೀವನ ಮಾಡ್ತಾ ಇರೋರು, ಕಷ್ಟಪಟ್ಟು ಜೀವನವನ್ನ ಕಟ್ಕೊಂಡಿರೋರು. ಇವತ್ತು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲೂ ಸಾಮಾನ್ಯರಿಗೆ, ಸಾಮಾನ್ಯ ಕುಟುಂಬದಿಂದ ಯಾವುದೇ ರಾಜಕೀಯ ಹಿನ್ನೆಲೆಯಿಂದ ಬಂದಿರುವಂತವ್ರಿಗೆ ಟಿಕೆಟ್ ಕೊಟ್ಟಿಲ್ಲ. ಸಾಮಾನ್ಯ ಕುಟುಂಬದಿಂದ ಬಂದಿರುವಂತವ್ರಿಗೆ, ರೈತರ ಮಕ್ಕಳಿಗೆ, ಕೂಲಿಗಾರರ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಇವತ್ತು ಟಿಕೆಟ್ ಕೊಟ್ಟಿರುವಂತದ್ದು. ನಾವು ಸಹ ರಾಜಕಾರಣ ಮಾಡ್ಬೋದು, ಪ್ರಾಮಾಣಿಕವಾದಂತ ರಾಜಕಾರಣವನ್ನ ಮಾಡ್ಬೋದು. ಹಣ ಹಂಚದೆ, ಎಂಡ ಕುಡಿಸದೆ, ಕುಕ್ಕರು ನಿಕ್ಕರು ನಿಕ್ಕರು ಕೊಡದೆ, ಯಾವುದೇ ರೀತಿಯ ಅಕ್ರಮಗಳನ್ನ ಮಾಡದೆ ಚುನಾವಣೆಗಳನ್ನ ನಡೆಸಬಹುದು ಅನ್ನೋ ನಿಟ್ಟಲ್ಲಿ ಇವತ್ತು ನಾವು ರಾಜಕೀಯವನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ದಯಮಾಡಿ ಗದಗ್ನ ಬಂಧುಗಳು, ಹಾವೇರಿ ಲೋಕಸಭಾ ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ ಸ್ವಚ್ಛ, ಪ್ರಾಮಾಣಿಕ ಜನಪರ ರಾಜಕಾರಣವನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ನಮ್ಮ ಪಕ್ಷದ ಅಭ್ಯರ್ಥಿ ತನು ಯಾದವ್ ಅವರ ಇಲ್ಲಿ ಕಣಕ್ಕಿಳಿಸಿದ್ದೀವಿ. ಕ್ರಮ ಸಂಖ್ಯೆ ಐದು, ಗುರುತು ಟಾರ್ಚು. ಟಾರ್ಚ್ ಗುರುತಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡುವ ಮೂಲಕ ಸ್ವಚ್ಛ, ಪ್ರಾಮಾಣಿಕ ಜನಪರ ರಾಜಕಾರಣವನ್ನ ಬೆಂಬಲಿಸಬೇಕು ಅಂತ ಕೇಳ್ಕೊತೀನಿ. ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ತನು ಯಾದವ್ ಅವರಿಗೆ ಕ್ರಮ ಸಂಖ್ಯೆ ಐದು, ಕ್ರಮ ಸಂಖ್ಯೆ ಐದು, ಕ್ರಮ ಸಂಖ್ಯೆ ಐದು. ಇಷ್ಟನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS ಪಕ್ಷ. ಬಂಧುಗಳೇ, ಈಗ ನಿಮ್ಮನ್ನೆಲ್ಲ ಉದ್ದೇಶಿಸಿ ಪಕ್ಷದ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ಮಾತನಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಬಿಡುಗಡೆ ಬಿಡುಗಡೆ, ಬೆಂಬಲಿಸಿ ಬೆಂಬಲಿಸಿ, ಓಟು ಮಾಡಿ ಡೊನೇಟ್ ಮಾಡಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಹಾವೇರಿ ಲೋಕಸಭಾ ಕ್ಷೇತ್ರದ ಗದಗ್ ನಗರದ ಆತ್ಮೀಯ ಬಂಧುಗಳೇ, ಎರಡು ಸಾವಿರದ ಹದಿನೇಳರಲ್ಲಿ ಹಿಂದೆ ಇದ್ದಂತಹ ತೋಂಟದಾರ್ಯ ಸಿದ್ದಲಿಂಗ ಸ್ವಾಮಿಗಳು ಬೆಂಬಲ ಕೊಟ್ಟು ಮುಂದೆ ನಿಂತು ಹೋರಾಟ ಮಾಡಿದಂತಹ ಸಂದರ್ಭದಲ್ಲಿ ಕಪ್ಪತ್ತಗುಡ್ಡ ಉಳಿಸಿ ಹೋರಾಟವನ್ನ ಎಸ್ ಆರ್ ಹಿರೇಮಠ ನೇತೃತ್ವದಲ್ಲಿ ನಾವು ಇದೇ ಗಾಂಧಿ ವೃತ್ತದಲ್ಲಿ ಮಾಡಿದ್ವಿ. ಇವತ್ತು ಗಾಂಧಿ ವೃತ್ತದಲ್ಲಿರುವಂತಹ ಗಾಂಧಿಯನ್ನ ಇನ್ಯಾರ್ಯಾವುದೋ ಗಾಂಧಿಗಳ ಬ್ಯಾನರ್ಗಳನ್ನ ಹಾಕಿ ಮುಚ್ಚಲಾಗಿದೆ. ಸತ್ಯ, ನ್ಯಾಯ, ನೀತಿ, ಧರ್ಮ, ಅಹಿಂಸೆಯ ಪ್ರತಿರೂಪವಾಗಿದ್ದಂತಹ, ಈಗಲೂ ಪ್ರತಿರೂಪವಾಗಿರುವಂತಹ ಗಾಂಧಿ ಅಂದ ತಕ್ಷಣ ಜನರಿಗೆ ಜ್ಞಾಪಕ ಬರೋದು ಮಹಾತ್ಮ ಗಾಂಧೀಜಿಯ ಸತ್ಯ, ನ್ಯಾಯ, ನೀತಿ, ಧರ್ಮ, ಅಹಿಂಸೆ. ಇವತ್ತು ಅಂತಹ ಗಾಂಧಿಯನ್ನ ಮುಚ್ಚುವಂತಹ ಕೆಲಸವನ್ನ ಪಾಪದ ಕೊಡ ತುಂಬಿರುವಂತಹ ಕಾಂಗ್ರೆಸ್ ಪಕ್ಷ ಇಲ್ಲಿ ಗಾಂಧಿ ವೃತ್ತದಲ್ಲಿ ಮಾಡಿದೆ. ಇಲ್ಲಿ ಚುನಾವಣಾ ಆಯೋಗ ಸತ್ತಿದೆ. ಯಾಕೆಂದ್ರೆ ಇಲ್ಲಿ ಆ ಕಾಂಗ್ರೆಸ್ನ ಅಭ್ಯರ್ಥಿ ಫೋಟೋ ಸಮೇತವಾಗಿ ಇಷ್ಟೆಲ್ಲ ಬ್ಯಾನರ್ಗಳು, ಬಾವುಟಗಳು ಹಾಕಲಾಗಿದೆ. ಇಲ್ಲಿ ಚುನಾವಣಾ ಆಯೋಗ ಅಂದ್ರೆ ಈ ಹೊತ್ತಿನ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಅಧೀನದಲ್ಲಿ ಅಧೀನದಲ್ಲೇ ಇರೋದು, ಅವರು ಗುಲಾಮರಾಗಿ ಕೆಲಸ ಮಾಡ್ತಿರುವಂತ ಅಧಿಕಾರಿಗಳು ಇದೆಲ್ಲ ಲೆಕ್ಕ ತೆಗೆದ್ರೆ ಈ ಆನಂದ ಸ್ವಾಮಿ ಗಡ್ಡದೇವರ ಮಠ ಈ ಹೊತ್ತೇನೆ ತೊಂಬತ್ತೆರಡು ಲಕ್ಷ ಏನಿದೆ ಚುನಾವಣಾ ಆಯೋಗ ನಿಗದಿಪಡಿಸಿರುವಂತ ಮಿತಿ, ಅದನ್ನ ದಾಟ್ಕೊಂಡು ಆ ವ್ಯಕ್ತಿ ಡಿಸ್ಕ್ವಾಲಿಫೈ ಆಗ್ಬೇಕು, ಚುನಾವಣೆಯಲ್ಲಿ ನಿಲ್ಲೋದಿಕ್ಕೆ ಅನರ್ಹರಾಗಬೇಕು. ಆದರೆ ಗುಲಾಮರಾಗಿರುವಂತಹ ಸರ್ಕಾರಿ ಅಧಿಕಾರಿಗಳು ಹಾಗೆ ಮಾಡೋದಿಲ್ಲ. ಈಗ ಕಾಂಗ್ರೆಸ್ ರಾಜಕಾರಣಿಗಳ ಕಾಲುತ್ತಿದ್ದಾರೆ, ಹಿಂದೆ ಬಿಜೆಪಿ ರಾಜಕಾರಣಿಗಳ ಕಾಲುತ್ತಿದ್ರು, ಅದರ ಹಿಂದೆ ಜೆಡಿಎಸ್ ನ ಅಧಿಕಾರಿಗಳ ಕಾಲೊತ್ತುತ್ತಿದ್ರು, ಪೊಲೀಸರು ಅಧಿಕಾರಿಗಳು ಸೇರಿದಂತೆ. ಇಲ್ಲ ಅಂದಿದ್ರೆ ಇವತ್ತು ಗದಗಲ್ಲಿ ಹಾಕಿರುವಂತಹ ಈ ಈ ಬ್ಯಾನರ್ಗಳು, ಈ ಬಾವುಟಗಳ ಲೆಕ್ಕದಲ್ಲಿನೇ ಇಲ್ಲಿನ ಕಾಂಗ್ರೆಸ್ ಅಭ್ಯರ್ಥಿ ಡಿಸ್ಕ್ವಾಲಿಫೈ ಆಗ್ಬೇಕಾಗಿತ್ತು. ಒಬ್ಬ ಡಿ ಸಿ, ಹಾಸನದ ಒಬ್ಬ ಡಿ ಸಿ ಹೆಣ್ಮಗಳು ಹೇಳ್ತಾರೆ, ಪ್ರಜ್ವಲ್ ರೇವಣ್ಣ ಅನ್ನುವಂತಹ ಮಾಜಿ ಪ್ರಧಾನಿ ದೇವೇಗೌಡರ ಮೊಮ್ಮಗ ಅತ್ಯಾಚಾರ ಮಾಡಿದ್ದಾನೆ, ಆತನ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಅಂತ ಜನರು ಹೋಗಿ ಡಿ ಸಿ ಹೇಳಿದಾಗ ಆಕೆ ಡಿ ಸಿ ಹೇಳ್ತಾರೆ, ಪಾಪದ ಕೊಡ ತುಂಬಿದೆ ಅಂತ. ಇವತ್ತು ಒಬ್ಬ ಜೆಡಿಎಸ್ ಸಂಸದನ ವಿಚಾರವಾಗಿ, ಜನತಾದಳ ಪಕ್ಷದ ವಿಚಾರವಾಗಿ ಒಬ್ಬ ಡಿ ಸಿ ಆದಂತವರು ಪಾಪದ ಕೊಡ ತುಂಬಿದೆ ಅನ್ನೋದನ್ನ ನೇರವಾಗಿ ಹೇಳ್ತಾರೆ ಅಂದ್ರೆ ಇವತ್ತಿನ ನಮ್ಮ ರಾಜಕಾರಣ, ರಾಜಕಾರಣಿಗಳು ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ಆ ಡಿ ಸಿಯನ್ನ ಇವತ್ತು ಪ್ರಜ್ವಲ್ ರೇವಣ್ಣನ ವಿಚಾರವಾಗಿ ಸಾಕ್ಷಿ ಮಾಡಿ ಆ ಡಿ ಸಿಯ ಮಂಪರ ಪರೀಕ್ಷೆ ಮಾಡಿದ್ರೆ ಆ ಡಿ ಸಿಗೆ ಹಾಸನದಲ್ಲಿ ನಾವು ಆ ಹಾಸನ ಭಾಗದ ರಾಜಕಾರಣಿಗಳು ಮಾಡಿರುವಂತಹ ಅತ್ಯಾಚಾರ, ಅನಾಚಾರ ಎಲ್ಲನೂ ಆ ಮಂಪರ ಪರೀಕ್ಷೆನಲ್ಲಿ ಹೊರಬರುತ್ತೆ. ಆ ಡಿ ಸಿಗೆ ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ರೇವಣ್ಣನ ಬಚಾವ್ ಮಾಡೋದಕ್ಕೆ ಅಂತ ನೇಮಕ ಮಾಡಿರುವಂತ ಎಸ್ ಐ ಟಿ ಏನಿದೆ ಅದು ಆ ಡಿ ಸಿಯನ್ನ ಸಾಕ್ಷಿಯಾಗಿ ಪರಿಗಣಿಸಿ ಮಂಪರ ಪರೀಕ್ಷೆ ಮಾಡಬೇಕು.
ಇವತ್ತು ಮಹಾತ್ಮ ಗಾಂಧೀಜಿಯ ಹೆಸರು ಹೇಳ್ಕೊಂಡು ಅಥವಾ ಗಾಂಧಿ ಹೆಸರಿಟ್ಟುಕೊಂಡು ರಾಜಕಾರಣ ಮಾಡ್ತಿರುವಂತ ಭ್ರಷ್ಟ ಕಾಂಗ್ರೆಸ್ ಒಂದು ಕಡೆ ಆದರೆ, ಜಾತಿಯನ್ನ ಬಳಸಿಕೊಂಡು ಮಿತಿಮೀರಿ ಬೆಳೆದು ಕೌರವ ಕೌರವರ ದುರ್ಯೋಧನ ದುಶ್ಯಾಸನರ ರೀತಿ ನಡೆದುಕೊಂಡಂತಹ ಜನತಾದಳ ಇನ್ನೊಂದು ಕಡೆ. ನ ಕಾವುಂಗ ನ ಖಾನೆ ತುಂಗ ಅಂತ ಹೇಳಿದ್ದು ನರೇಂದ್ರ ಮೋದಿ, ನಾನು ಭ್ರಷ್ಟಾಚಾರ ಮಾಡೋದಿಲ್ಲ, ಭ್ರಷ್ಟಾಚಾರ ಮಾಡೋದಕ್ಕೆ ಬಿಡೋದಿಲ್ಲ ಅಂತ. ಅದೇ ನರೇಂದ್ರ ಮೋದಿ ಹೋಗಿ ಇಂತಹ ಪರಮ ಕಿರಾತಕ ನೀಚಕ ಕೀಚಕನಿಗೆ ನೀಚ ಕೀಚಕನಿಗೆ ಹಾಸನದಲ್ಲಿ ಪ್ರಚಾರ ಮಾಡಿದ್ರು. ಇನ್ನು ನರೇಂದ್ರ ಮೋದಿ ಅವರ ಮೌಲ್ಯ ಏನುಳಿತು? ಒಬ್ಬ ಪ್ರಧಾನಿ ಗೊತ್ತಿತ್ತು ಈ ಪ್ರಧಾನಿಗೆ ಇವನು ಪ್ರಜ್ವಲ್ ಅನ್ನುವಂತವನು ವಿಕೃತ ಕಾಮಿ, ಕಾಮುಕ, ಅತ್ಯಾಚಾರಿ ಅಂತೇಳಿ. ಆದ್ರೂ ಹೋಗಿ ದೇವೇಗೌಡರ ಪಕ್ಕ ಕೂತ್ಕೊಂಡು ಅಧಿಕಾರಕ್ಕಾಗಿ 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 ಈ ಪ್ರಜ್ವಲನನ್ನ ಬೆಂಬಲಿಸಿದ್ರು. ನೋಡ್ರಪ್ಪ, ಅಲ್ಲಿ ಬ್ಯಾನರ್ ಏನೋ ಯಾಕೋ ತೆಗಿತಾ ಇದ್ದಾರೆ. ಮಹಾತ್ಮ ಗಾಂಧೀಜಿಯನ್ನ ಆ ಕಡೆ ತೋರ್ಸೋದಂತೆ. ಮಹಾತ್ಮ ಗಾಂಧೀಜಿಯನ್ನ ಈ ಇವತ್ತಿನ ನಕಲಿ ಗಾಂಧಿಗಳನ್ನ ಮುಂದೆ ಇಟ್ಟು ಮುಚ್ಚಾಕಿದ್ರಲ್ಲ, ಅದನ್ನ ತೆಗಿತಾ ಇದ್ದಾರೆ ಚುನಾವಣಾ ಆಯೋಗದವರು. ಅವ್ರ ನಿಜಕ್ಕೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಯಾವೆಲ್ಲ ಪೋಸ್ಟರ್ಗಳಲ್ಲಿ, ಬ್ಯಾನರ್ಗಳಲ್ಲಿ ಇಲ್ಲಿನ ಆನಂದ ಸ್ವಾಮಿ ಗಡ್ಡದೇವರ ಮಠ, ಏ ಫೋಟೋ ತೆಗಿರೋ, ಫೋಟೋ ತೆಗಿತಾ ಹೋಗಿ ಕಾಂಗ್ರೆಸ್ನ ಅಭ್ಯರ್ಥಿಯ ಚುನಾವಣಾ ವೆಚ್ಚಕ್ಕೆ ಬರೀಬೇಕು. ಅದು ಕಾನೂನು ಇರುವಂತದ್ದು. ಕಾನೂನು ಪಾಲಿಸ್ರಯ್ಯ ಅಂತ ನಾವು ಕೇಳ್ಕೊಳ್ತಿರುವಂತದ್ದು. ಇನ್ನು ನರೇಂದ್ರ ಮೋದಿ ಹಾಗೆ ಹೇಳಿದ್ರು, ಆದರೆ ಜೈಲಿಗೆ ಹೋಗಿ ಬಂದು ಭ್ರಷ್ಟ ದೇಶದಲ್ಲಿರುವಂತಹ ಅತಿ ದೊಡ್ಡ ಶತ್ರು ಅಂದ್ರೆ ಭ್ರಷ್ಟಾಚಾರ. ಜನರನ್ನ ಸುಳಿದು ತಿನ್ನುತ್ತಾ ಇರುವಂತಹ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು. ಹಾಗಾಗಿ ಅಧಿಕಾರಿಗಳು ನ್ಯಾಯಯುತವಾಗಿ ಕೆಲಸ ಮಾಡಬೇಕು, ನೀತಿಯುತವಾಗಿ ಕೆಲಸ ಮಾಡಬೇಕು, ಅಧಿಕಾರಿಗಳು ಜನರ ಪರವಾಗಿರಬೇಕು. ಹಾಗಾಗಿ ಭ್ರಷ್ಟ ಅಧಿಕಾರಿಗಳನ್ನ ಅಧಿಕಾರದಿಂದ ತೊಲಗಿಸಬೇಕು, ಭ್ರಷ್ಟ ರಾಜಕಾರಣಿಗಳನ್ನ ತೊಲಗಿಸಬೇಕು. ಅಧಿಕಾರಿಗಳು ರಾಜಕಾರಣಿಗಳ ಚೇಲಾಗಿರಿ ಚಮಚಾಗಿರಿ ಮಾಡೋದನ್ನ ಬಿಡಬೇಕು. ಇಲ್ಲಿ ಯಾವ್ದೊಂದು ಗೊತ್ತಿಲ್ಲ, ಬಹುಶಃ ಯಾವ್ದೋ ಎಸ್ ಪಿ ಜಿ ಇರಬಹುದು. ಇಷ್ಟೆಲ್ಲ ಪೊಲೀಸ್ ಪ್ರೊಟೆಕ್ಷನ್ ಎಲ್ಲ ಕೊಡೋ ಆಗಿಲ್ಲ ಎಲೆಕ್ಷನ್ ನಲ್ಲಿ. ಹಾ, ಅವ್ರಿಗೆ ಎಸ್ ಪಿ ಜಿ ಪ್ರೊಡಕ್ಷನ್ ಇದೆ, ಪರವಾಗಿಲ್ಲ. ಆದರೆ ಭ್ರಷ್ಟ, ನೀಚ, ಅತ್ಯಾಚಾರಿ ರಾಜಕಾರಣಿಗಳ ಗುಲಾಮಗಿರಿಯಲ್ಲಿ ಅಧಿಕಾರಿಗಳಿರಬಾರದು ಅಂತೇಳಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಅಧಿಕಾರಿಗಳನ್ನ ವಿಮುಕ್ತರನ್ನಾಗಿ ಮಾಡುವಂತಹ, ಅವರು ಧೈರ್ಯದಿಂದ ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡುವಂತಹ ರೀತಿ ಆಗಲಿ ಅಂತೇಳಿ ನಾವು ಅಭಿಯಾನವನ್ನ ಮಾಡಿದ್ವಿ. ನಮಗೇನು ಸರ್ಕಾರಿ ಅಧಿಕಾರಿಗಳ ಮೇಲೆ ಕೋಪ ದ್ವೇಷಕ್ಕಲ್ಲ, ಆದರೆ ಅಧಿಕಾರಿಗಳು ರಾಜಕಾರಣಿಗಳ ಗುಲಾಮರಾಗಿ ಇವತ್ತು ಸಾಮಾಜಿಕ ನ್ಯಾಯವನ್ನ ಕೊಡ್ತಾ ಇಲ್ಲ. ಸಾಮಾಜಿಕ ನ್ಯಾಯ ಇಲ್ಲದ ಸಮಾಜ ಅದು ಒಳ್ಳೆಯ ಉತ್ತಮ ಸಮಾಜ ಅಲ್ಲ. ಆ ಸಮಾಜದಲ್ಲಿ ಬಡವರು, ಬಹಳ ಕಡು ಬಡವರು ಬಡವರು ನೋವು ತುಂಬಾರದಲ್ಲಿ ನರಳಬೇಕಾಗುತ್ತೆ. ಅಲ್ಲಿ ನ್ಯಾಯ ನೀತಿ ಇರೋದಿಲ್ಲ, ಹಕ್ಕುಗಳು ಜನರಿಗೆ ಹಕ್ಕುಗಳಿರೋದಿಲ್ಲ.
ಹಾಗಾಗಿನೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮೊದಲು ಅಧಿಕಾರಿಗಳಿಗೆ, ಜನರಿಗೆ ಚೈತನ್ಯ ಕೊಡೋಣ, ಧೈರ್ಯ ಕೊಡೋಣ, ಆಮೇಲೆ ಈ ಕಡು ಭ್ರಷ್ಟ ರಾಜಕಾರಣಿಗಳನ್ನ ನಾವು ಸೋಲಿಸಿ ಮನೆಗಟ್ಟಿ ಪೊಲೀಸ್ ಏನು ಜೈಲ್ಗೆ ಹಾಕೋದವ್ರನ್ನ ಜೈಲ್ಗೆ ಹಾಕಿ ಇವರನ್ನ ಪರಮ ಪವಿತ್ರವಾದ ಮಹಾತ್ಮ ಗಾಂಧೀಜಿ ಇದ್ದಂತಹ, ಜವಾಹರ್ಲಾಲ್ ನೆಹರು ಇದ್ದಂತಹ ರಾಜಕಾರಣದಿಂದ ಈ ಭ್ರಷ್ಟರನ್ನ, ದುಷ್ಟರನ್ನ ತೊಲಗಿಸೋಣ ಅಂತ ನಾವು ಈ ಅಭಿಯಾನಗಳನ್ನ ಮಾಡ್ತಾ ಬಂದಿದ್ದು. ಇವತ್ತು ಅದೇ ಭಾಗವಾಗಿ ಕಳೆದ ಚುನಾವಣೆಯಲ್ಲಿ ನೂರ ತೊಂಬತ್ತೈದು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು KRS ಪಕ್ಷದ ಅಭ್ಯರ್ಥಿಗಳನ್ನ ಹಾಕಿದ್ವಿ. ಇಲ್ಲೇ ನನ್ನ ಜೊತೆಗೆ ಹೊಸದುರ್ಗದಿಂದ ಅಭ್ಯರ್ಥಿ ಆಗಿದ್ದಂತಹ ಇವತ್ತು ಹಾವೇರಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಆದಂತಹ ಸೋನು ಯಾದವ್ ಇದ್ದಾರೆ. ಅವರ ಪಕ್ಕದಲ್ಲಿ ಜನನಿ ವತ್ಸಲ ಬೆಂಗಳೂರಿನ ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ, ಅವರ ಪಕ್ಕದಲ್ಲಿ ಕಲಘಟಗಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಮತ್ತು ಹಾಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಚಂದ್ರಶೇಖರ್ ಮಠದ್, ಅವರ ಹಿಂದೆ ಮಂಡ್ಯದ ನಾಗಮಂಗಲದ ಅಭ್ಯರ್ಥಿ ಆಗಿದ್ದಂತಹ ಈ ಹೊತ್ತಿನ ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರುವಂತಹ ರಮೇಶ್ ಗೌಡ, ಇಲ್ಲೇ ಮುಂದೆ ನರಗುಂದದ ಅಭ್ಯರ್ಥಿ ಆಗಿದ್ದಂತಹ ವೀರೇಶ್ ಮೂಗನೂರು, ಅಲ್ಲಿ ಪಕ್ಕದಲ್ಲಿ ಇಷ್ಟೊತ್ತು ಭಾಷಣ ಮಾಡಿದಂತಹ ನಮ್ಮ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜೀವನ್ ಬೆಂಗಳೂರಿನ ಬಸವನಗುಡಿ ಅಭ್ಯರ್ಥಿ. ಈ ರೀತಿಯಲ್ಲಿ ಒಂದು ಸೈನ್ಯವನ್ನ ಕಟ್ಟಿ ಇವತ್ತು ಕಾಡು ಭ್ರಷ್ಟರು, ನೀಚರು, ವಂಶ ಪಾರಂಪರ್ಯದ ತುಕ್ಕುರಾಗಳು ಆಗಿರುವಂತಹ ಈ ಭ್ರಷ್ಟರನ್ನ ನಾವು ಪರಮ ಪವಿತ್ರವಾದ ರಾಜಕಾರಣದಿಂದ ಹೊರಗಾಕಬೇಕು ಅಂತೇಳಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇಲ್ಲೊಂದು ಗದಗ್ನಲ್ಲಿ ವಂಶ ಪಾರಂಪರ್ಯ ರಾಜಕಾರಣ ಇದೆ. ಈ ಹೊತ್ತಿನ ಇಲ್ಲಿಯ ಎಂ ಎಲ್ ಎ, ಈ ಹೊತ್ತಿನ ಸಚಿವ, ಅವರು ಸಚಿವರಾಗಿದ್ದು, ಎಂ ಎಲ್ ಎ ಆಗಿದ್ದು, ಎಂ ಎಲ್ ಸಿ ಆಗಿದ್ದು, ಅವರ ಅಪ್ಪ ಹುರುಕೋಟಿ ಹುಲಿ ಅಂತ ಹೆಸರಾಗಿದ್ದ ಸಹಕಾರಿ ಕ್ಷೇತ್ರದ ಧುರೀಣರಾಗಿದ್ದಂತಹ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಮಗನಾದ ಕಾರಣಕ್ಕೆ, ಅವರ ಅಣ್ಣನ ಮಗ ಎಂ ಎಲ್ ಸಿ ಆಗಿದ್ದು ಕುಟುಂಬದ ಕಾರಣಕ್ಕೆ, ಇನ್ನು ಇವರು ಕುಟುಂಬದಿಂದ ಇನ್ನೂ ಒಂದಷ್ಟು ಜನ ಬರ್ತಾರೆ. ಇವತ್ತು ಪ್ರಜ್ವಲ್ ರೇವಣ್ಣನಿಗೆ ಎಲ್ಲಿಂದ ಆ ದರ್ಪ, ದೌಲತ್ತು, ಮದ ಮದ ತಿಮಿರು ಎಲ್ಲಿಂದ ಬಂತು ಅಂದ್ರೆ ಅವರ ತಾತ ಪ್ರಧಾನಿಯಾಗಿದ್ದ ಅಂತೇಳಿ, ಅವರ ಚಿಕ್ಕಪ್ಪ ಮುಖ್ಯಮಂತ್ರಿ ಆಗಿದ್ದ ಅಂತೇಳಿ, ಅವರಪ್ಪ ಮಿನಿಸ್ಟರ್ ಆಗಿದ್ದ ಅಂತೇಳಿ. ಈ ದರ್ಪ ತಿಮಿರು ಇರುವಂತವರೇ ಇವತ್ತು ಜನರನ್ನ ಹಾದಿ ಬೀದಿಯಲ್ಲಿ ಎಳ್ಕೊಂಡು ಹೋಗಿ ಅತ್ಯಾಚಾರ ಮಾಡ್ತಾ ಇದ್ದಾರೆ. ನಿಸರ್ಗದ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಾರೆ. ಸರ್ಕಾರಿ ಅಧಿಕಾರಿಗಳನ್ನ ಬಳಸ್ಕೊಂಡು ಮಾಡಬಾರದನ್ನ ಮಾಡ್ತಾ ಇದ್ದಾರೆ. ಈಗ ತಾನೇ ಸದ್ಯ ಕ್ಲಿಯರ್ ಆಯ್ತು, ಮಹಾತ್ಮ ಗಾಂಧೀಜಿಗೆ ಶಾಪ ವಿಮೋಚನೆ ಆಯ್ತು. ಶಾಪದ ಕೊಡ ತುಂಬಿದೆ. ಭ್ರಷ್ಟ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳ ಪಾಪದ ಕೊಡ ತುಂಬಿದೆ ಅನ್ನೋದಕ್ಕೆ ಇಲ್ಲಿ ನಮ್ಮ ಕಣ್ಣು ಮುಂದೆನೆ ನಾವು ನೋಡ್ತಾ ಇದ್ದಾಗೆ ಮಹಾತ್ಮ ಗಾಂಧೀಜಿಗೆ, ಮಹಾತ್ಮ ಗಾಂಧಿ ಪುತ್ಥಳಿಗೆ ವಿಮೋಚನೆ ಆಗಿತ್ತು. ಈ ಮಹಾತ್ಮ ಗಾಂಧೀಜಿಯ ಪುತ್ಥಳಿಯ ಸುತ್ತ ಸುತ್ತಕೊಂಡಿದ್ದಂತಹ ಹುಸಿ ಗಾಂಧಿಗಳ ಬ್ಯಾನರ್ಗಳೇನಿತ್ತು ಅವು ಮುಕ್ತವಾಗಿತ್ತು. ನಾವು ಹೇಳಿಲ್ಲ, ಮಾಡ್ಲಿಲ್ಲ, ನಾವು ಬಂದಿಲ್ಲ, ಗಾಡಿ ನಿಲ್ಸಿದ್ದಕ್ಕೇನೆ ಅಥವಾ ಯಾರೋ ಹೇಳಿದ್ರೇನೋ ಗೊತ್ತಿಲ್ಲ, ಯಾರ್ಯಾರನ್ನೋ ಕಳಿಸಿ ಮಹಾತ್ಮ ಗಾಂಧೀಜಿಯ ಶಾಪ, ಮಹಾತ್ಮ ಗಾಂಧೀಜಿಯ ಪುತ್ಥಳಿಯನ್ನ ಇಲ್ಲಿ ಅಧಿಕಾರಿಗಳು ವಿಮೋಚನೆ ಮಾಡಿದ್ದಾರೆ. ಈ ಭ್ರಷ್ಟ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳ ಪಾಪದ ಕೊಡ ತುಂಬಿದೆ. ಇನ್ನು ಮುಂದಕ್ಕೆ ಅವರಿಗಿರುವಂತದ್ದು ಶಿಕ್ಷೆ. ಆ ಶಿಕ್ಷೆಯನ್ನ ಖಾತ್ರಿ ಮಾಡುವಂತ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುತ್ತೆ. ಈಗಾಗಲೇ ನಾವು ಪಕ್ಷವನ್ನೆಲ್ಲ ಕಟ್ತಾ ಇರುವಂತಹದ್ದು ಏನನ್ನ ಕಟ್ಟಿರೋದು? ಸೈನ್ಯವನ್ನ, ನಾಡ ಪ್ರೇಮಿಗಳ, ನಾಡನ್ನ ಕಾಪಾಡುವಂತಹ ವೀರ ಪುತ್ರರ, ವೀರ ಪುತ್ರಿಯರ ಸೈನ್ಯವನ್ನ ನಾವು ಕಟ್ತಾ ಇರುವಂತಹದ್ದು. ದಂಡಿಗೆ ಎದುರೋದಿಲ್ಲ, ದಾಳಿಗೆ ಎದುರೋದಿಲ್ಲ, ಇನ್ಯಾವ ದಾಸಪ್ಪನ ಗಲಗಂಟೆಗೆ ಎದುರುವಂತಹ ಪ್ರಶ್ನೆನೇ ಇಲ್ಲ. ಅದೇ ಕಾರಣದಿಂದ ಈ ಒಂದು ಜನಸಾಮಾನ್ಯರನ್ನ ಎಬ್ಬಿಸಿ ನಿಲ್ಲಿಸಿ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಹಾಕಿದ್ದೀವಿ. ಈ ಒಂದು ತನು ಯಾದವ್ ಅನ್ನುವಂತಹ ಹೆಣ್ಣು ಮಗಳು ಈ ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ತನು ಸಿ ಯಾದವ್, ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ಅಭ್ಯರ್ಥಿ ವೀರ ಸೇನಾನಿ. ಅವರ ಕ್ರಮ ಸಂಖ್ಯೆ ಐದು, ಕ್ರಮ ಸಂಖ್ಯೆ ಐದು. ಗದಗ ಜನರಿಗೆ KRS ಪಕ್ಷದ ಬಗ್ಗೆ ಹೆಚ್ಚಿಗೆ ಹೇಳಬೇಕಾಗಿಲ್ಲ, ಬಹಳ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ನಾವಿನ್ನೂ ಮುಂದಕ್ಕೆ ಪ್ರಚಾರಕ್ಕೆ ಹೋಗ್ಬೇಕಾಗಿರೋದ್ರಿಂದ ಇಷ್ಟನ್ನ ಹೇಳಿ, ನಿಮ್ಮಲ್ಲಿ ನ್ಯಾಯ, ನೀತಿ, ಧರ್ಮ ಇದ್ರೆ, ಸತ್ಯವನ್ನ ಬೆಂಬಲಿಸಬೇಕು ಅಂತಿದ್ರೆ ಇವತ್ತು ನೀವು ಭ್ರಷ್ಟರ ಜೊತೆ ನಿಲ್ಲೋದನ್ನ ಬಿಡಬೇಕು. ಹಣಕ್ಕೆ, ಹೆಂಡಕ್ಕೆ, ಕುಕ್ಕರಿಗೆ, ನಿಕ್ಕರಿಗೆ, ಸೀರೆಗೆ ಓಟನ್ನ ಮಾರ್ಕೊಂಡು ಭ್ರಷ್ಟರ ಕೈ ಬಲಪಡಿಸೋದನ್ನ ನಿಲ್ಲಿಸಬೇಕು. ಇದು ತಪ್ಪಿಸ್ಕೊಂಡಿರುವಂತಹ ಗಿರಾಕಿಗೆ ಬೆಂಬಲ ಕೊಟ್ಟಾಗ ಆಗುತ್ತೆ. ಇವತ್ತು ನೀವು ಬಿಜೆಪಿ ಓಟ್ ಹಾಕಿದ್ರೆ ಜಾತಿ ರಾಜಕಾರಣ ಮಾಡ್ತಾ, ಕುಟುಂಬ ರಾಜಕಾರಣ ಮಾಡ್ತಿರುವಂತ ಯಡಿಯೂರಪ್ಪನ ಕೈ, ಬೊಮ್ಮಾಯಿ ಕೈ, ಭ್ರಷ್ಟರ ದೊರೆ ಬೆಂಬಲಿಸಿದ ಹಾಗೆ ಆಗುತ್ತೆ. ನಿಮ್ಮ ಪಾಪ ಜನರ ಪಾಪವೂ ಬೆಳೆಯುತ್ತೆ. ಹಾಗಾಗಿ ಇವತ್ತು ನೀವು ಮಾಡಬೇಕಾಗಿರೋದು ಪಾಪಿಷ್ಟರಿಗೆ, ದುರಾತ್ಮರಿಗೆ ಓಟ್ ಹಾಕೋದನ್ನ ನಿಲ್ಲಿಸೋದು. ಒಂದು ಸಲ ನೀವು ತೀರ್ಮಾನ ಮಾಡಿದ್ರೆ ಈ ಭ್ರಷ್ಟ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳಂತವರಿಗೆ ನಾನು ಓಟ್ ಹಾಕೋದಿಲ್ಲ ಅಂತ ತೀರ್ಮಾನ ಮಾಡಿದ್ರೆ ನಿಮ್ಮ ನಿಮ್ಮ ಮಕ್ಕಳ ಭವಿಷ್ಯ ಬಂಗಾರವಾಗ್ತಾ ಹೋಗುತ್ತೆ. ನಮ್ಮ ಪುಣ್ಯಾತ್ಮ, ನಮ್ಮ ಹಿರಿಯರು ಪುಣ್ಯಾತ್ಮರು ಮಹಾತ್ಮ ಗಾಂಧೀಜಿಗೆ, ಸರ್ದಾರ್ ವಲ್ಲಭಾಯ್ ಪಟೇಲ್ರಿಗೆ, ಪಂಡಿತ್ ಜವಾಹರ್ಲಾಲ್ ನೆಹರೂರವರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವರಿಗೆ ಬೆಂಬಲಿಸಿದ ಕಾರಣಕ್ಕಾಗಿ ನಾವಿವತ್ತು ಅನ್ನ ತಿಂತಾ ಇದ್ದೀವಿ. ಆದ್ರೆ ನಮ್ಮ ಮಕ್ಕಳಿಗೆ ಮಣ್ಣು ತಿನ್ನಿಸ್ತೀವಿ ನಾವು. ಇವತ್ತಿನ ಕಡು ಭ್ರಷ್ಟ ಬಿಜೆಪಿ, ಕಾಂಗ್ರೆಸ್ ಯೋಚನೆ ಮಾಡಿ ಮತವನ್ನ ಮಾಡ್ಕೊಳ್ಬೇಡಿ. ಚುನಾವಣಾ ಆಯೋಗದವರು ಹೇಳ್ತಾ ಇದ್ದಾರೆ, ಇಡೀ ವಿಶ್ವಕ್ಕೆ ಭಾರತದ ಚುನಾವಣಾ ಆಯೋಗ ಹೇಳ್ತಾ ಇದೆ, ರಾಜ್ಯದ ದೇಶದ ಜನ ಕುಕ್ಕರ್ಗೆ, ಹೆಂಡಕ್ಕೆ, ದುಡ್ಡಿಗೆ ಓಟನ್ನ ಮಾಡ್ಕೊಳ್ತಾ ಇದ್ದೀರಾ, ಹಾಗೆ ಮಾಡಬೇಡಿ, ನೈತಿಕ ಮತದಾರರಾಗಿರಿ ಅಂತ ಚುನಾವಣಾ ಆಯೋಗ ಇಲ್ಲೇ ಎಲ್ಲೋ ಒಂದು ಬ್ಯಾನರ್ ಹಾಕಿರ್ಬೋದು. ನಿನ್ನೆ ನಾವು ಎಲ್ಲಿ ಮಸ್ಕಿಲಿ ಮಸ್ಕಿಲ್ ನೋಡಿದ್ವಿ. ಪ್ರತಿ ಊರಲ್ಲೂ ಚುನಾವಣಾ ಆಯೋಗ ಆ ತರದ ಬ್ಯಾನರ್ ಹಾಕಿದೆ. ಅಂದ್ರೆ ಚುನಾವಣಾ ಆಯೋಗನೇ ಕಡು ಭ್ರಷ್ಟ ಅಯೋಗ್ಯ ಚುನಾವಣಾ ಆಯೋಗನೇ ಒಪ್ಕೊಂಡಿದೆ. ನಮ್ಮ ಕೈಯಲ್ಲಿ ಇದು ನಿಲ್ಸಕ್ಕಾಗಿಲ್ಲ, ಮತದಾರರು ನೀವೇ ನಿಲ್ಲಿಸ್ಬೇಕ್ರಪ್ಪ ಅಂತ. ದಯವಿಟ್ಟು ಹಣಕ್ಕೋ ಹೆಂಡಕ್ಕೋ ಜಾತಿಗೋ ನಮ್ಮ ನಮ್ಮ ಜಾತಿಯನ್ನು ಅಂದ್ಕೊಂಡು ಪ್ರಜ್ವಲ್ ರೇವಣ್ಣ ಅಂತವ್ರನ್ನ, ಯಡಿಯೂರಪ್ಪನಂತವ್ರನ್ನ, ದೇವೇಗೌಡರಂತವ್ರನ್ನ, ಡಿ ಕೆ ಶಿವಕುಮಾರ್ ಅಂತವ್ರನ್ನ, ಕಡು ಭ್ರಷ್ಟರನ್ನ, ಸಿದ್ದರಾಮಯ್ಯ ಅಂತವ್ರನ್ನ ಯಾಕೆ ಒಪ್ಕೊಳ್ತೀರಾ? ಬಿಟ್ಟಾಕಿ. ಒಂದು ಸಲ ಅವ್ರಿಗೆ ಓಟ್ ಹಾಕೋದಿಲ್ಲ ಅಂತ ತೀರ್ಮಾನ ಮಾಡಿ ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಾಗುತ್ತೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳು ಬರುತ್ತೆ. ಅದು ಬಿಟ್ಟು ಪಾಪಿಷ್ಟರಿಗೆ ದುರಾತ್ಮರಿಗೆ ನಾನು ಓಟ್ ಹಾಕ್ತೀನಿ ಅಂದ್ರೆ ನಿಮಗಾಗುವಂತಹ ಅನ್ಯಾಯವನ್ನ, ನಿಮಗಾಗುವಂತಹ ಮೋಸವನ್ನ ಯಾರು ತಡೆಯೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಮರೆಯದಿರಿ, ಮರೆತು ಮೋಸ ಹೋಗದಿರಿ.
ಮರೆತು ಮೋಸ ಹೋಗದಿರಿ.
ಮರೆತ್ರೆ ಮೋಸ ಹೋಗೋದು ನೀವೇ. ಇಷ್ಟನ್ನು ಹೇಳ್ತಾ KRS ಪಕ್ಷ ಇವತ್ತು ರಾಜ್ಯಾದ್ಯಂತ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಈಗಾಗಲೇ ರಾಜ್ಯ ಜನತೆ ನಮ್ಗೆ ಒಳ್ಳೆ ಚೆನ್ನಾಗಿ ಬೆಂಬಲ ಕೊಡ್ತಾ ಇದ್ದಾರೆ. ಕಳೆದ ಚುನಾವಣೆಯಲ್ಲಿ ನೂರ ತೊಂಬತ್ತೈದು ಕ್ಷೇತ್ರಗಳಲ್ಲಿ ಅರವತ್ಮೂರು ಅರವತ್ನಾಲ್ಕು ಸಾವಿರ ಜನ ಮತ ಹಾಕಿ ಬೆಂಬಲಿಸಿದ್ರು. ಇವತ್ತು ಹತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ದೇಣಿಗೆ ಕೊಟ್ಟು KRS ಪಕ್ಷವನ್ನ ಮುನ್ನಡೆಸ್ತಾ ಇರುವಂತಹ ಈ ರಾಜ್ಯದ ಜನ. ಮುಂದಿನ ದಿನಗಳಲ್ಲಿ ಲಕ್ಷ ಕೋಟಿಗಳಲ್ಲಿ ಜನ ಬರ್ತಾರೆ. ಈ ಭ್ರಷ್ಟ ದುಷ್ಟ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳನ್ನ ತಿರಸ್ಕರಿಸಿ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನ ನಮ್ಮ ರಾಜ್ಯದ ಜನ ಇಟ್ಟಿದ್ದಾರೆ. ಹಾಗಾಗಿ ದಯವಿಟ್ಟು ನೀವು KRS ಪಕ್ಷಕ್ಕೆ ಓಟ್ ಹಾಕಿ, KRS ಪಕ್ಷದ ಟಾರ್ಚ್ ಗುರುತಿಗೆ ಓಟ್ ಹಾಕಿ ಅಂತ ನಾನು ಕೇಳ್ಕೊಳ್ತಾ, ನಾನು ನಿಮ್ಮಲ್ಲಿ ಕೇಳ್ಕೊಬಿಡ್ರಣ ಬಿಡೋಣ. ನಾನು ಜನರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಒಳ್ಳೆಯದನ್ನ ಬೆಂಬಲಿಸಿ, ಒಳ್ಳೆಯವರಾಗಿರಿ. ಚೆನ್ನಾಗಿ ಕಷ್ಟಪಟ್ಟು ದುಡಿತೀರಾ, ಚೆನ್ನಾಗಿ ಕಷ್ಟಪಟ್ಟು ದುಡಿದು ಇನ್ನೂ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿ, ನ್ಯಾಯವಾದ ರೀತಿಯಲ್ಲಿ ಸಂಪಾದನೆ ಮಾಡಿ, ಅದು ನಿಮ್ಗೆ ಉಳಿಯುತ್ತೆ, ಮನೆ ತನಕ ಬರುತ್ತೆ. ಇಲ್ಲಾಂದ್ರೆ ಯಾವನಿಗೋ ಬಾರವನಿಗೋ ಇನ್ಯಾವನೋ ಕಳ್ಳ ಕೆಲಸ ಕದೀಮ ಕೆಲಸ ಮಾಡೋರ್ಗೋ ಕೊಟ್ಟು ನೀವು ಹಾಳಾಗಿ ಹೋಗ್ತೀರಾ. ಚೆನ್ನಾಗಿ ಸಂಪಾದನೆ ಮಾಡಿ, ಒಳ್ಳೇದಕ್ಕೆ ಖರ್ಚು ಮಾಡಿ, ಒಳ್ಳೆಯ ಜೊತೆ ಇರಿ, ಒಳ್ಳೆಯವರನ್ನ ಬೆಂಬಲಿಸಿ, ದುಷ್ಟರನ್ನ ದೂರ ಇಡಿ, ದುಷ್ಟರನ್ನ ತಿರಸ್ಕರಿಸಿ, ದುಷ್ಟರನ್ನ ದೂರ ಇಡಿ. ಇಷ್ಟನ್ನ ಕೇಳ್ಕೊಳ್ತಾ ಬಂಧುಗಳೇ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ. ಹಾವೇರಿ ಲೋಕಸಭಾ ಕ್ಷೇತ್ರದ KRS ಪಕ್ಷ ಅಭ್ಯರ್ಥಿ ತನು ಯಾದವ್ ಅವರಿಗೆ ಕ್ರಮ ಸಂಖ್ಯೆ ಐದು, ಕ್ರಮ ಸಂಖ್ಯೆ ಐದು. ಬಂಧುಗಳೇ, ಜೈ ಹಿಂದ್, ಜೈ ಕರ್ನಾಟಕ, ಜೈ KRS. ಒಳ್ಳೇದಾಗ್ಲಿ, ಶುಭವಾಗ್ಲಿ, ಧನ್ಯವಾದಗಳು. ಹಾಗೇನೆ ಅದೇನ್ ಫೋಟೋಗಳಿತ್ತು, ಆ ಗಡ್ಡೆಯವರ ಮಟ್ಟದ್ದು ಫೋಟೋ ತೆಗೆದು ಕ್ಯಾಂಡಿಡೇಟ್ ಫೋಟೋ ಇದೆ, ಇದು ಆತನ ಚುನಾವಣಾ ವೆಚ್ಚಕ್ಕೆ ಬರಬೇಕು ಅಂತ ಹೇಳಿ ಏನೋ ಮಾತನ್ನು ಈ ನೀಲಪ್ಪ ಹೋಗಿ ಆರ್ ಓಗೆ ದೂರ್ ಕೊಡ್ಬೇಕು. ಎಲ್ಲಿ ಎ ಆರ್ ಓಗೆ ಆರ್ ಓಗೆ ಹಾವೇರಿ ದೂರ್ ಕೊಡ್ಬೇಕು. ಇವಾಗ ಬಂದಾಗ ಆ ಫೋಟೋ ತೆಗೆದುಕೊಂಡು ಈ ತರ ಕ್ಯಾಂಡಿಡೇಟ್ ಫೋಟೋ ಇದ್ರೆ ಬೇರೆ ಯಾರದೇ ಇರ್ಲಿ, ಕ್ಯಾಂಡಿಡೇಟ್ ಫೋಟೋ ಇದ್ರೆ ಲೆಕ್ಕಕ್ಕೆ ಅಭ್ಯರ್ಥಿ ಲೆಕ್ಕಕ್ಕೆ ಬರುತ್ತೆ. ಕ್ಯಾಂಡಿಡೇಟ್ ಇಲ್ಲದೆ ಅವರು ಸೋನಿಯಾ ಗಾಂಧಿದಾದ್ರೂ ಹಾಕೊಳ್ಳಿ, ಪ್ರಿಯಾಂಕಾದಾದ್ರೂ ಹಾಕೊಳ್ಳಿ, ರಾಹುಲ್ ದಾದ್ರೂ ಹಾಕೊಳ್ಳಿ, ಸಿದ್ದರಾಮಯ್ಯದಾದ್ರೂ ಹಾಕೊಳ್ಳಿ, ಲೆಕ್ಕ ಬರಲ್ಲ. ಕ್ಯಾಂಡಿಡೇಟ್ ಫೋಟೋ ಎಲ್ಲೆಲ್ಲಿ ಇದೆಯೋ ಅವೆಲ್ಲ ಲೆಕ್ಕ ಚುನಾವಣಾ ಆಯೋಗಕ್ಕೆ ಬರುತ್ತೆ. ಇದನ್ನು ಇದನ್ನು ಈ ಅಯೋಗ್ಯ ಚುನಾವಣಾಧಿಕಾರಿಗಳು ಇಲ್ಲಿ ಗಾಂಧಿ ಪ್ರತಿಮೆ ಸುತ್ತ ನಕಲಿ ಗಾಂಧಿಗಳ ಬ್ಯಾನರ್ ಹಾಕಿದ್ರಲ್ಲ, ಅವರಿಗೆ ನಾಚಿಕೆ ಆಗ್ಬೇಕು. ಅವರಿಗೆ ಒಂದು ಚೀಕಾರ ಹಾಕಿ ನೀವು ಮಣ್ಣು ತಿಂತೀರೋ ಅನ್ನ ತಿಂತೀರೋ ಅಂತ ಕೇಳಿ ಒಂದು ಪತ್ರ ಬರೀ. ನಮಸ್ಕಾರ, ಒಳ್ಳೇದಾಗಲಿ, ಶುಭವಾಗಲಿ, thank you.
ಉಳಿಸಬೇಕು ಅಂತಿದ್ದರೆ ದಯವಿಟ್ಟು KRS ಪಕ್ಷವನ್ನು ಬೆಂಬಲಿಸಿ, ಪಾರ್ಕ್ ಗುರುತಿಗೆ ಮತ ನೀಡಿ.